ಅಂತ ಮೇಲು ಕೀಳು ಜಾತಿ ಮತ ಅಂತ ಪಕ್ಕ ಅನುಭವಿಸಿ ಬಂದವಳು ನಾನು. ಕೈ ಕಟ್ ಕೂತ್ಕೊಂಡ್ರೆ ದುಡ್ಡು ಬರಲ್ಲ. ಒಂದು ತಲೆ ಹಿಡಿಬೇಕು, ಇಲ್ಲ ತಲೆ ಹೊಡಿಬೇಕು. ನನಗೆ ಒಂದು ಹರಕೆ ಕುರಿ ಬೇಕಿತ್ತು. ಆ ಹರಕೆ ಕುರಿ ಎಂದು ಮಹೇಂದ್ರನಾದ. ಹೇಗಿದೆ ನನ್ನ ಕಾಮಲೀಲೆಯ ಕಾರ್ಮೋಡದ ಬೆಂಕಿಯ ಸಿಡಿಲು. That is real life. ಅಲ್ಲ, ಈ ಮುದುಕಿ ಒಳಗಡೆ ಏನ್ ಮಾಡ್ತಾ ಇದೆ? ಏ ಮುದುಕಿ, ಬಾರೆ ಹೊರಗೆ. ಏನೇ ಕೆಲಸ ಎಲ್ಲ ಆಯ್ತಾ?
ಕೆಲಸ ಎಲ್ಲ ಮುಗಿಸಿದ್ದೀರಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಬಟ್ಟೆ ಯಾರು ನಿನ್ ಗಂಡ ಹೋಗಿತಾನೇನೆ?
ನೋಡುವ, ನನ್ನ ಬೇಕಾದ ಕೆಲಸಕ್ಕಚ್ಚು, ಬೇಕಾದಷ್ಟು ಬೈ, ಆದ್ರ ದೇವರಂತೂ ನನ್ನ ಗಂಡಗ ಮಾತ್ರ ಏನು ಅನ್ಬೇಡವ, ಏನು ಅನ್ಬೇಡ. ಮೂರ್ ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಕತ್ತತೆ, ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ. ಆಮ್ಯಾಗ ಇಲ್ಲೇ ಹಿತ್ತಲ್ದಾಗ ಅರಬಿ ಹೋಗ್ಕೊಡ್ತೀನವ.
ಹಿತ್ತಲ್ದಾಗ ಹೋಗಿದ್ರೆ ಕರೆಂಟ್ ಬಿಲ್ ಯಾರು ನಿಮ್ಮ ಅಪ್ಪ ಕಟ್ತಾನೇನೆ? ಮೂರ್ ಹೊತ್ತು ಕೂತ್ಕೊಂಡು ಕತ್ತರ್ಸೋರ ಇದ್ದೀರಾ. ನನ್ನ ಗಂಡ ಒಬ್ನೇ ಮನೆಯಲ್ಲಿ ದುಡಿಯೋದು.
ಖರೀನವ, ಪಾಪ ನನ್ನ ಕೂಸು ಒಂದ ದುಡಿಯಕತ್ತತಿ, ಅವನಿಗೆ ತ್ರಾಸ ಆಗ್ಬಾರ್ದು, ನನಗ ತ್ರಾಸ ಆದ್ರೂ ಚಿಂತಿಲ್ಲ. ನಾ ಅರ್ಬಿ ಒಕ್ಕೊಂಬರ್ತೀನವ, ಒಕ್ಕೊಂಬರ್ತೀನಿ. ಯವ್ವ ಬೇಯವ್ವ, ಹೊಟ್ಟೆ ಭಾಳ ಹಸಿಕತ್ತದ ಬೇ. ಒಂದೀಟ ಈಟ ನನ್ನ ಕವರ್ನ ಸುತ್ತಕೊಟ್ಟೆ ಅಂದ್ರೆ ಹಳ್ಳ ದಂಡೆ ಕುಂತು ಊಟ ಮಾಡಿ ಅರ್ಬಿ ಮಕ್ಕೊಂಬರ್ತೀನಿ. ನಿನ್ನ ಕೈ ಮುಗಿತೀನವ್ವ, ನಿನ್ನ ಕಾಲಿಗೆ.
ಏ ನಡಿ. ಒಂದು ದಿನ ಊಟ ಮಾಡಿದಿದ್ರೆ ನೀನೇನ್ ಸತ್ ಹೋಗೋದಿಲ್ಲ. ಬಂದೇ ಇರು. ತಗೋ ಬಟ್ಟೆ ಗಂಟು, ಹಳ್ಳಕ್ ಹೋಗಿ ಅರ್ಬಿ ಹಾಕೊಂಡ್ ಬಾ. ಹೊಲಸಿಟ್ಕೊಂಡ್ ಬಂದಿ ತಿರ್ಗಾ ಕಟ್ತೀನಿ. ಕತ್ತೆಗೆ ಲತ್ತ ಪೆಟ್ಟು ಬಿದ್ರೇನೆ ಬುದ್ಧಿ ಕಲಿಯೋದು. ಅಷ್ಟೈಶ್ವರ್ಯದಲ್ಲಿ ಮೃಷ್ಟಾನ್ನ ಭೋಜನ ಮಾಡುತ್ತಾ ಇಷ್ಟ ಬಂದ ಹುಡುಗರೊಂದಿಗೆ ಕಾಲ ಕಳೆಯುವ ಈ ಈ ಶರ್ಮಿಳಾಗ ಏನಂದಿ? ನಾಯಿ ನೋಡಿ ಕುನ್ನಿ ತರಬೇಕು, ತಾಯಿ ನೋಡಿ ಹೆಣ್ಣು ತರಬೇಕು ಅಂದೆಲ್ಲ, ಅನುಭವಿಸು. ಅದರ ಪ್ರತಿಕಾರವೇ ಇದು. ಏನೋ ಮಗ ಮನೆಗೆ ಸೊಸೆ ತಂದಿದ್ದ ಅಂತ ಖುಷಿ ಪಟ್ಟಿದ್ರೆ ನಾಯಿಗೆ ಬಿಸಾಕ್ದಾಗ ಒಂದು ರೊಟ್ಟಿನ ಬಿಸಾಕ್ತಿದ್ದೆ. ಆದ್ರೆ ನೀನೇನ್ ಮಾಡ್ದೆ? ಮನೆಗೆ ಬರ್ ಬರುತ್ತಲೇ ಅವಮಾನ. ಆ ಅವಮಾನ ನನ್ನ ಎದೆಯಾಗಿನ್ನೂ ದಗ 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 ಅಂತ ಹತ್ತೈತಿ. ಹಾ, ಉರಿ ಹಾಕತ್ತೈತಿ. ಏನ್ರಿ ನೀವು ಬನ್ರಿ ಇಲ್ಲಿ. ಅಲ್ಲ, ಕಾರ್ನಲ್ಲಿ ಎ ಸಿ ಹಾಕೊಳ್ಳಿ ಅಂತೀನಿ, ಹಾಕೊಳ್ಳೋದೇ ಇಲ್ಲ. ಡ್ರೈವರ್ನಾದ್ರೂ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ರು ಅಥವಾ ನಾನೇ ಮಾಡ್ಲು?
ಕಾರ್ ಗಾಡಿ ಡ್ರೈವರ್ನ ನೇಮಕ ಮಾಡಿದ್ದೇನೆ. ಏನ್ ಮುಂದೆ ಆ ಕಾರ್ ಗಾಡಿನ ನೀನು ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು ನನ್ನ ಚಿನ್ನ.
ಹೌದಾ? Thank you ರೀ.
ಹೌದು. ಹೋಗ್ಲಿ, ಮುದುಕಿ ಏನ್ ಮಾಡ್ತಾ ಇದೆ?
ಅಯ್ಯಯ್ಯಯ್ಯೋ, ಮುದುಕಿ ಕಾಲಕ್ ಸಾಕ್ ಸಾಕಾಗಿ ಹೋಗೈತ್ ನೋಡ್ರಿ.
ಏನಾಯ್ತು?
ಅತ್ತೆಯವ್ರೆ, ಚಲೋ ಚಲೋ ಸೀರೆ ಉಟ್ಕೋರಿ ಅಂದ್ರ ನನಗೆ ಯಾಕೆ ಬಿಡವ ಸೀರೆ, ಊರ್ ಹೋಗಂತೈತಿ ಕಾಡ್ ಬಾ ಅಂತೈತಿ ಅಂತಾರ್ರಿ. ಬೇಡ ಬೇಡ ಅಂದ್ರು ಬಟ್ಟೆ ಗಂಟು ತಗೊಂಡು ಹಳ್ಳಕ್ ಹೋಗ್ಯಾಕ್ ಹೋಗ್ಯಾರ್ರಿ ನೀವು.
ಏನು ಬಟ್ಟೆ ಗಂಟಿಗೆ ಹಳ್ಳದ ದಂಡಿಗೆ ಹೊತ್ತ ಮುದುಕಿ ಹತ್ತಾರು ಆಳುಗಳನ್ನು ಮನೆಯಲ್ಲಿ ದುಡಿತಿರುವಾಗ ಬಟ್ಟೆ ಗಂಟಿಗೆ ಹಳ್ಳದ ದಂಡಿಗೆ ಹೋಗಿದ್ದಾಳೆ ಅಂದ್ರೆ ಈ ನೋಡಿದ ಜನ ಎಲ್ಲ ಏನಂತಾರೆ?
ಹಾ.
ಈ ನನ್ನ ಮರ್ಯಾದನ ಮೂರು ಕಾಸಿಗೆ ಮಾರ್ತಾ ಇದ್ದಾಳೆ ಆ ಮುದುಕಿ.
ಹೌದ್ರಿ, ನೋಡಿದ ಜನ ಅನ್ನೋ ಹಂಗ ಆಗೈತ್ ನಮ್ ಬಾಳೆ. ಆ, ರೀ, ನೀವೇನು ತಪ್ಪು ತಿಳ್ಕೊಳಲ್ಲ ಅಂದ್ರೆ ನಾನೊಂದ್ ಮಾತು ಹೇಳ? ನಿಮ್ ತಾಯಿ ಇತ್ತಿತ್ತಾಗಿ ಹುಚ್ಚರಾಕಾರ ಮಾಡಾಕತ್ತಾರಿ. ನನ್ ಫ್ರೆಂಡ್ಸ್ ಯಾರಾದ್ರೂ ಬಂದ್ರೆ ಅವ್ರಿಗೂ ನನ್ಗೂ ಡೌಟ್ ಮಾಡ್ತಾರೆ ರೀ. ನಿಮ್ ತಾಯಿ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ನನ್ ಗ್ಲಾಮರೇ ಹಾಳಾಗ್ ಹೋಗೈತ್ರಿ.
ಛೇ, ಅವತ್ತೇ ಅವತ್ತೇ ಆ ಮುದುಕಿ ಮಾರ್ಕೊಂಡು ಬೆನ್ನತ್ತಿ ಹೋಗಿದ್ರ ಆ ಮುದುಕಿ ಇಷ್ಟೆಲ್ಲ ನಿನಗೆ ಮಾತಾಡ್ತಾ ಇದ್ದಾಳೇನು? ಈಗೇನಾದ್ರೂ ಮನೆಯಲ್ಲಿ ಮುದುಕಿದ್ದಿದ್ರೆ
ಅಯ್ಯೋ ರೀ, ನಾನೊಂದು ಐಡಿಯಾ ಹೇಳ್ತೀನಿ ಕೇಳಿ. ಆ, ನಿಮ್ ತಾಯಿನ ಯಾವ್ದಾದ್ರು ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಬಿಟ್ಬಿಡೋಣ ರೀ.
ಆದಷ್ಟು ಬೇಗ ಕೆಲಸ ನಾನೇ ಮಾಡ್ತೀನಿ ಬಿಡು.
ಅಯ್ಯೋ, ಜೀವ ಬಾಯಿಗೆ ಬಂದಿತ್ತಲ್ಲ ರೀ. ಎಷ್ಟು ಒಳ್ಳೆ ಗಂಡ ರೀ ನೀವು.
ಹೌದಾ?
ಹಾ.
ಹಾಗಾದ್ರೆ ಒಟ್ಟಿಗೆ ಏನು ಮಾಡಿದೆ ಟಿಫನು?
ಟಿಫನು ಮಸಾಲೆ ದೋಸೆ ರೀ.
ದೋಸೆನಾ?
ಹಾ.
ದಿನ ಅದೇನಾ? ಇರ್ಲಿ, ಪರವಾಗಿಲ್ಲ, ಬೇಗ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ.